ಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ, ನಮಸ್ತೇಸ್ತು ಗರುಡಾರೂಢೆ ಕೋಲಾಸುರ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ.
ನಮಸ್ಕಾರ ರೀ, Sunita kannada vlogsಗೆ ಸ್ವಾಗತ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ ರೀ. ನಾನು ಮಾರ್ನಿಂಗ್ ರೂಟೀನ ಸ್ಟಾರ್ಟ್ ಮಾಡ್ಕೊಂಡೇನಿ. ಇವತ್ತು ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ರೀ. ಆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ನನ್ನ ಕಡೆಯಿಂದ ಆಶಿಸ್ತೇನೆ ರೀ. ನಾನು ಇವಾಗ ಸ್ನಾನ ಮುಗಿಸ್ಕೊಂಡು ರೆಡಿ ಆದ್ನಿ. ಸಿಂಪಲ್ ಒಂದು ಪತ್ಲ ಅಷ್ಟೇ ಉಟ್ಕೊಂಡೇನಿ. ಬೇರೆ ಒಂದು ಸಾರಿ ಇಟ್ಕೊಂಡೇನಿ, ಅಲ್ಲಿ ಊರಿಗೆ ಹೋಗಿಂದು ಉಟ್ಕೊಂಡ್ರಾತಂಥೇಳಿ. ಬೆಳಗ್ಗೆ ಅಮ್ಮಾಗ ಒಂದು ಕಳಸ ಇಟ್ಟು ಪೂಜೆ ಮುಗಿಸಂತೇಳೇನು ರೀ. ಅಂದ್ರೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದೊಳಗೆ ಮಾಡ್ಬೇಕಂತೇಳಿ. ನಂದು ಲೇಟ್ ಆಗ್ತೈತಿಲ್ಲ, ಮಕ್ಳು ಕಳಿಸಿ ನಂದು ಲೇಟ್ ಆಗ್ಬಿಡ್ತೈತಿ, 9-10 ಗಂಟೆನ ಆಕತಿ. ಇವಾಗ 9:30 ಆಗೈತೆ ಟೈಮ. ನಾನು ಹೊಂಟೇನಿ ರೀ. ನಮ್ಮ ಮನೆಯವರು ಹೋಗಿ ಹೊಳ್ಳಿ ಬಂದ್ರು. ಇವಾಗ ಊರಿಗೆ ಹೋಗಿ ಬಂದ್ರು. ಇವತ್ತು ಯಾರೂ ಲೇಬರ್ ಇರಲಿಲ್ಲ, ಹಿಂಡುದೆಲ್ಲ ಕೆಲಸ ಮುಗಿಸ್ಕೊಂಡು ಹೊಳ್ಳಿ ಬಂದಾರ. ಇವಾಗ ಎಲ್ಲನೂ ನಂದು ಕೆಲಸ ಮುಗಿಸ್ಕೊಂಡು ಹೊಂಟೇನಿ. ಬರ್ರಿ, ನನ್ನ ಇವತ್ತಿನ ರುಟೀನ್ ಯಾವ ಥರ ಇರ್ತಂತ ನೋಡ್ರಿ ಅಂತ. ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೋರಿ.
ನಾನು ಊರಿಗೆ ಬಂದು ನೋಡ್ರಿ. ಅಮ್ಮ ಕಳಸ ಇಟ್ಟು ಬೆಳಗ್ಗೆ 4 ಗಂಟೆಕನ ಲಕ್ಷ್ಮೀ ಪೂಜೆ ಮಾಡಿ ಮುಗ್ಸ್ಯಾರ್ರಿ ಬೆಳಗ್ಗೆ. ನಾನು ಬರೋ ಮುಂದೆ ಬಾಳೆ ಕಂಬ ತೊಗೊಂಬಂದೆ, ಅಂದ್ರೆ ನಿನ್ನೆ ತಂದಿರಲಿಲ್ಲ ನಾವು. ಇವತ್ತು ಬರುವಾಗ ಅಲ್ಲಿ ಹಚ್ಚಿದ್ರು ಬಾಳೆ ಕಂಬ, ತೊಗೊಂಡು ಬಂದೆ, ನೆನಪಾಯ್ತು. ಒಂದು ಸ್ವಲ್ಪ ಹೂವೆಲ್ಲ ತೊಗೊಂಬಂದಿದ್ದೆ. ಹೂವು ಒಂದು ಸ್ವಲ್ಪ ಡೆಕೋರೇಷನ್ ಮಾಡಿದ್ನಿ ರೀ ಬಂದು. ಅಮ್ಮ ಕಳಸ ಇಟ್ಟು ಪೂಜೆ ಮುಗಿಸಿದ್ರು ಬೆಳಗ್ಗೆನೆ. ಕಳಸದೊಳಗೆ ಒಂದು ಬೆಳ್ಳಿ ಕಾಯಿನ, ಒಂದು ಕಾಯಿನ್, ಆಮೇಲೆ ಅಡಿಕೆ ಬೆಟ್ಟ, ಒಂದು ಅರ್ಶಿನ ಕೊಂಬು, ಮುತ್ತು, ಹವಳ ಅವನ್ನೆಲ್ಲ ಹಾಕಿ ಬೆಳಗ್ಗೆ ಪೂಜೆ ಮುಗಿಸ್ಯಾರ್ರಿ ಕಳಸದೊಳಗೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದೊಳಗೆ ಮಾಡಬೇಕಲ್ಲ, ನನಗೆ ಬೆಳಿಗ್ಗೆ ಅಷ್ಟೊತ್ತಿಗೆ ಬರೋಕೆ ಆಕಿರಲಿಲ್ಲ, ಮಕ್ಕಳು ಸ್ಕೂಲಿಗೆ ಕಳಿಸೇ ಬರ್ಬೇಕು ನಾನು. ಅದಕ್ಕೋಸ್ಕರ ಅಮ್ಮಾಗ ಮಾಡಂತ ಹೇಳಿದ್ದೆ ನಾನು. ಅವ್ರು ಮಾಡಿದ್ರು ಅಷ್ಟೇ, ನಾನು ಮಾಡಿದ್ರು ಅಷ್ಟೇ ಅಂಥೇಳಿ ಮಾಡಿ ಮುಗ್ಸ್ಯಾರ್ರಿ ಬೆಳಿಗ್ಗೆ.
ಅವು ಯೆಲ್ಲೋ ಕಲರ್ ಅದಾವಲ್ರಿ, ಅವು ಸಂಪಿಗೆ ಹೂ ರೀ, ನಮ್ಮ ಅತ್ತಿಯವ್ರ ತೋಟದನ್ನು.
ನಾನು ಬರುವಾಗ ಟಿಫಿನ್ ಮಾಡಿದ್ದೆ, ಅದನ್ನ ಕಟ್ಕೊಂಡು ಬಂದಿದ್ದೆ. ನಾವಂತೂ ಪೂಜೆ ಮುಗಿಯೋವರೆಗೂ ಏನು ತಿನ್ನಂಗಿಲ್ಲ ರೀ ಪೂಜೆ ಮುಗುದಿಂದನ. ನಾನು ಇವಾಗ ಪುಸ್ತಕ ಓದ್ಬೇಕು ವರಮಹಾಲಕ್ಷ್ಮಿದು. ನಾನು ಫಸ್ಟ್ ಒಂದು ಸ್ವಲ್ಪ ಬೆಳಗ್ಗೆ ಒಂದು ದೀಪ ಹಚ್ಚಿ ಅಮ್ಮ ಪೂಜೆ ಮಾಡಿದ್ರು. ನಾನು ಇವಾಗ ಎರಡೂ ಕಡೆ ಸಮೆ ಹಚ್ಕೊಳಕತ್ತೀನಿ. ಆರತಿ ಹಚ್ಚಿದ್ರಮ್ಮ, ಸಮೆ ಹಚ್ಚಿರಲಿಲ್ಲ. ದೊಡ್ಡ ಸಮೆ ಆಮೇಲೆ ಸ್ಮಾಲ್ ಇನ್ನೊಂದು ಜೊತೆ ಸಮೆ ಅದಾವೆ. ಸಣ್ಣ ಸಮೆ ಒಳಗೆ ತುಪ್ಪ ಹಾಕಿ ದೀಪ ಹಚ್ಕೊಳಕತ್ತೇನೆ ರೀ. ದೊಡ್ಡ ಸಮೆ ಒಳಗೆ ಎಣ್ಣೆ ಹಾಕಿದ್ದೆ. ನಮ್ಮ ವರಮಹಾಲಕ್ಷ್ಮಿ ಪೂಜೆ ಈ ಥರ ಆಗೈತೆ ನೋಡ್ರಿ. ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿನ ಮಾಡೇವಿ, ಆದರೂ ತುಂಬ ಚೆನ್ನಾಗಿ ಆಗೈತಿ. ಎಷ್ಟು ಸಿಂಪಲ್ಲಾಗಿ ಮಾಡಿದರೂ ಅಷ್ಟು ಚೆನ್ನಾಗಿ ಆಗೈತಿ. ನಮಗೆ ಒಂದು ಸ್ವಲ್ಪ ನೈವೇದ್ಯಕ್ಕೆ ಚಕ್ಲಿ ಉಂಡೆ ಮಾಡ್ಕೋಬೇಕಂತ ಪ್ಲ್ಯಾನ್ ಇತ್ತು, ಮಾಡೋಕ್ಕಾಗಲಿಲ್ಲ. ಉಂಡೆ ಒಂದು ಮಾಡಿದ್ವಿ, ಅವನ್ನಷ್ಟೇ ನೈವೇದ್ಯಕ್ಕೆ ಇಟ್ವಿ. ಆಮೇಲೆ ಕರ್ಜಿಕಾಯಿ ಒಂದು ಸ್ವಲ್ಪ ಚಕ್ಲಿ ಮಾಡ್ಬೇಕಂತಿತ್ತು, ನನಗೆ ಆಗಲೇ ಇಲ್ಲರಿ, ಕೆಲಸನ ಅದು, ಅದಕ್ಕೋಸ್ಕರ ನಾ ಮಾಡಲಿಲ್ಲ. ಇಷ್ಟು ಸಿಂಪಲ್ಲಾಗಿ ನಮ್ಮ ವರಮಹಾಲಕ್ಷ್ಮಿ ಪೂಜೆ ಆಗೈತೆ ನೋಡ್ರಿ ಈ ವರ್ಷ. ಇವಾಗ ದೀಪ ಹಚ್ಕೊಂಡು ಪುಸ್ತಕ ಓದ್ಬೇಕು. ಪುಸ್ತಕ ಓದಿ ಆಕಳ ಪೂಜೆ ಮಾಡಿ ಬರ್ಬೇಕು ಶೆಡ್ಡಿಗೆ ಹೋಗಿ.
ಅದು ಹಾಂಗೈತೆಪ್ಪ ಟೆಂಪ್ರರಿ.
ಆಮೇಲೆ ಲಕ್ಷ್ಮೀ ಗುಣ್ಯಾಗೂ ದೀಪ ಹಚ್ಚಿ ಅಲ್ಲಿ ಪೂಜೆ ಮಾಡ್ಬೇಕ್ರಿ. ಇನ್ನೂ ಎಷ್ಟು ಕೆಲಸ ಬಾಕಿ ಅದಾವ, ನೈವೇದ್ಯ ಹಿಡ್ದಿಲ್ಲ ಇನ್ನೂ. ಆಮೇಲೆ ಮುತ್ತೈದೆಯರಿಗೆಲ್ಲ ಉಡಿ ತುಂಬಕ್ಕೆ ರೆಡಿ ಮಾಡಿ ಇಟ್ಕೋಬೇಕು. ನಾನು ಆಕಳ ಶೆಡ್ಡಿಗೆ ಬಂದು ನೋಡ್ರಿ. ಆಕಳ ಒಂದು ಪೂಜೆ ಮಾಡ್ಕೊಂಡು ಹೋದ್ರೆ ಮತ್ತು ಪುಸ್ತಕ ಓದಿ ನೈವೇದ್ಯ ಮುಗಿಸಿ ಕಾಯಿ ಹೊಡ್ಯಾಕೆ ಬರುತ್ತೆ ಅಂಥೇಳಿ. ಇವತ್ತು ನಾನು ಉಟ್ಕೊಂಡಿರೋ ಸೀರೆ ಮಮ್ಮಿ ಕೊಟ್ಟಿದ್ಲು ರೀ. ಮೊನ್ನೆ ಊರಿಗೆ ಹೋಗಿದ್ದೆ, ಆವಾಗ ಕೊಟ್ಟಿದ್ಲು, ತೊಗೊಂಡು ಬಂದಿದ್ರು. ಅಮ್ಮಾಗ ಏರ್ಸಿರ್ತೇವೆ ರೀ, ವರ್ಷಕ್ಕೊಮ್ಮೆ ಹಿರಿಯರಿಗೆ ಏರಿಸ್ತೇವಲ್ಲ, ಅವಾಗ ಏರಿಸಿ ನನಗೆ ಕೊಟ್ಟಿದ್ರು. ಇವತ್ತು ಉಟ್ಕೊಂಡೇನಿ ರೀ ಫಸ್ಟ್ ಡೇ ಅದನ್ನು. ಬ್ಲೌಸ್ ಅದರೊಂದು ಅಲ್ರಿ, ಅದು ಬೇರೆ ಸಪ್ರೇಟ್ ಒಂದು ಗೋಲ್ಡ್ ಕಲರ್ ಬ್ಲೌಸ್ ತೊಗೊಂಡು ನಾನು ಹೊಲ್ಕೊಂಡಿದ್ನಿ ಅದನ್ನು. ಫುಲ್ ನೀಟಾಗೈತೆ ಬ್ಲೌಸ್, ಆದ್ರೆ ಸ್ಲೀವ್ ಒಳಗೆ ಲೂಸ್ ಆಗೈತೆ ರೀ. ಅದಕ್ಕೆ ಒಂದು ಸ್ವಲ್ಪ ನೆರಿಗೆ ಬೀಳಾತವ. ಸ್ಲೀವ್ ಫುಲ್ ಲೂಸ್ ಆಗಿತ್ತು ನನಗೆ. ಹಿಂದೆ ಬ್ಯಾಕೆಲ್ಲ ಫುಲ್ ನೀಟಾಗೈತಿ. ಇನ್ನೂ ಒಂದು ಸ್ಟಿಚ್ ಹಾಕ್ಕೋಬೇಕು ಅದಕ್ಕೆ. ಆದರೂ ಒಂದು ಸ್ವಲ್ಪ ಗಾಮಾಗಿತ್ತು ನನಗೆಲ್ಲ, ಆದ್ರೆ ಲೂಸ್ ಇದ್ರೆ ಸರಿ ಅನ್ಸಂಗಿಲ್ಲ. ಫುಲ್ ಕಂಫರ್ಟ್ ಆಗಿತ್ತು ನೋಡ್ರಿ ಸೀರೆ ಮಾತ್ರ. ಫುಲ್ ಮೆತ್ತಗೈತಿ ಇದು ಸೀರೆ. ಇವಾಗ ಜಾರ್ಜೆಟ್ ಬನಾರಸ್ ಅಂತ ಬಂದಾವಲ್ರಿ, ಆ ಕ್ವಾಲ್ಟಿ. ಆದ್ರೆ ಡಿಸೈನ್ಸ್ ಪೋಚಂಪಲ್ಲಿ ಡಿಸೈನ್ ಐತಿ ಇದು. ನನಗೆ ಭಾಳ ಲೈಕ್ ಆತು. ಅಷ್ಟು ಸ್ಮೂತ್ ಆಮೇಲೆ ಮೆತ್ತಗೈತೆ. ಮಧ್ಯಾಹ್ನ ಉಟ್ಕೊಂಡು ಸಾಯಂಕಾಲವರೆಗೂ ಉಟ್ಕೊಂಡ್ರು ನನಗದು ಉಟ್ಕೊಂಡೇನಂತ ಅನಿಸ್ಲೇ ಇಲ್ಲ, ಬಿರುಸು ಬಿರುಸು ಅನಿಸ್ಲಿಲ್ಲ. ಕಳಿಬೇಕಂತೇಳಿ ಮೆತ್ತಗೆ ಇತ್ತು, ಗಾಮಾಗಿತ್ತು ಸೀರೆ. ಅದ್ರ ಬ್ಲೌಸ್ ಐತಿ, ಇನ್ನೊಂದು ಸತಿ ತೋರಿಸ್ತೀನಿ ನಾನು ಯಾವಾಗಾದರೂ. ಇವಾಗ ನಮ್ಮ ಗೌರಿನ ಪೂಜೆ ಮಾಡಿ ಮುಗಿಸಿದೆ. ಇಷ್ಟು ಆಕಳನು ಒಂದು ಸತಿ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಂಡು ಬರ್ತೇನೆ ರೀ.
ಆಕಳ ಪೂಜೆ ಮುಗಿಸಿ ಆಕಳಿಗೆ ನೈವೇದ್ಯ ಕೊಟ್ನಿ ರೀ. ಆಕಳಿಗೆ ಒಂದು ಸಪ್ರೇಟ್ ಮಾಡಿದ್ವಿ, ಆಮೇಲೆ ಮನೆ ದೇವ್ರಿಗೊಂದು, ತುಳಸಿ ಕಟ್ಟಿಗೊಂದು, ಆಮೇಲೆ ವರಮಹಾಲಕ್ಷ್ಮಿಗೊಂದು, 4 ನೈವೇದ್ಯ ಮಾಡ್ಕೊಂಡಿದ್ವಿ. ಎಡಿನ ಆಕಳದ್ದು ಆಕಳಿಗೆನ ಕೊಟ್ಟಿರ್ತೀವಿ ನಾವು ಎಡಿನ. ಬೆಳಗ್ಗೆ ದಿನ ಏನು ಮಾಡಿರ್ತೀವಿ ನಾವು, ಫಸ್ಟಿಗೆ ಮಾಮಾರ ಪೂಜೆ ಮಾಡಿದ ತಕ್ಷಣ ಬಂದು ಆಕಳಿಗೆ ಕೊಟ್ಟು ಹೋಗ್ತಾರೆ ರೀ.
ನಾನು ಇಷ್ಟು ಆಕಳುಗಳನ್ನು ನಮಸ್ಕಾರ ಮಾಡ್ಕೋತ ಬರ್ತೇನೆ ರೀ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಇಳಿದಿರೋ ಆಕಳನ ಅದಾವ. ಅಂದ್ರೆ ಕರು ಹಾಕಿರ್ಬೇಕು, ನಾವು ಪೂಜೆ ಮಾಡ್ಬೇಕಂತ ಯಾವ ಆಕಳ ಪೂಜೆ ಮಾಡ್ಬೇಕಂತಿರ್ತೇವಲ್ರಿ, ಅವು ಕರು ಹಾಕಿರ್ಬೇಕು ನಮಸ್ಕಾರ ಮಾಡಾಕ. ಅಂದ್ರನ ಅದ್ರದ್ದೊಂದು ಫಲ ಅಂತ ಹೇಳ್ತಾರೆ ರೀ. ನಾನು ಯಾವ್ಯಾವ ನಮ್ಮ ಕರು ಹಾಕಿರೋ ಆಕಳದ ಅವನ್ನೆಲ್ಲನೂ ಒಂದು ಸತಿ ನಮಸ್ಕಾರ ಮಾಡಿಕೊಂಡೆ. ಆಮೇಲೆ ಹೋರಿ ಬಸವಣ್ಣ ಯಾವ್ಯಾವ ಅದಾವ ಅವನ್ನೂ ನಮಸ್ಕಾರ ಮಾಡೀನಿ ರೀ.
ಮನೆ ಶುದ್ಧಿಗಾಗಿ ನಾವು ಗೋಮೂತ್ರ ತೊಗೊಂಬರ್ತೇವಲ್ರಿ, ಅವು ಇಳಿದಿರೋ ಆಕಳದ್ದು ಆಗಿರ್ಬೇಕ್ರಿ, ಅಂದ್ರನ ಅದ್ರದ್ದು ಫಲ ಐತೆ ಅಂತ ಹೇಳ್ತಾರೆ. ಯಾವ ಇನ್ನೂ ಕರು ಹಾಕಿರಂಗಿಲ್ಲಲ್ರಿ, ಆದ್ರ ಗೋಮೂತ್ರ ಬರಂಗಿಲ್ಲ ಅಂತ ಹೇಳ್ತಾರೆ.
ನಾನು ಆರತಿ ಮತ್ತೊಂದು ಸತಿ ಹಚ್ಕೊಳಕತ್ತೇನೆ ರೀ. ಅಂದ್ರೆ ಬೆಳಿಗ್ಗೆ ಅಮ್ಮ ತುಪ್ಪ ಹಾಕಿ ತುಪ್ಪದ ಬತ್ತಿ ಹಚ್ಚಿದ್ರು, ಅದ್ರೊಳಗೆ ಅದು ಬತ್ತೆಲ್ಲ ಖಾಲಿ ಆಗಿತ್ತು, ಅದಕ್ಕೆ ಬೇರೆ ಬತ್ತಿ ಹಾಕಿ ಮತ್ತು ನಾನು ತುಪ್ಪ ಹಾಕಿ ದೀಪ ಹಚ್ಕೊಳಕತ್ತೇನೆ ರೀ ಆರತಿನೂ. ಬೆಳಗ್ಗೆ ಪೂಜೆ ಮಾಡೋಕ್ಕಿಂತ ಮೊದಲು ಒಂದು ಲಕ್ಷ್ಮೀ ಮೂರ್ತಿ ಐತ್ರಿ, ಅಷ್ಟಲಕ್ಷ್ಮೀ ಮೂರ್ತಿ. ಆ ಮೂರ್ತಿನ ಅಮ್ಮ ಅಭಿಷೇಕ ಮಾಡಿ ಪೂಜೆ ಮಾಡಿ ಕಳಸ ಇಟ್ಟು ಎಲ್ಲನೂ ಪೂಜೆದ್ದು ಮುಗ್ಸ್ಯಾರ ರೀ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದೊಳಗನ ಮುಗ್ಸ್ಯಾರ. ನಮ್ಮ ಪೂಜೆದ್ದು ಈ ಥರ ಐತೆ ನೋಡ್ರಿ. ನಾನು ಈವ್ನಿಂಗ್ ಮುತ್ತೈದೆಯರನ್ನ ಕರೆದಿದ್ದ ವಿಡಿಯೋ ಕ್ಲಿಪ್ ಇಲ್ರಿ ಇದ್ರೊಳಗೆ, ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ಭಾಳ ಮಳೆ ಬಂತು, ಆ ವಿಡಿಯೋ ಇದ್ರೊಳಗೆ ಬಂದಿಲ್ಲ. ಅದೊಂದು ವಿಡಿಯೋ ಇದ್ದರೆ ಚಲೋ ಅನಿಸ್ತಿತ್ತು, ಭಾಳ ಜನ ಎಲ್ಲರೂ ಕೂಡಿದ್ರು. ನನಗೆ ಮಳೆ ಬರೋ ಟೈಮ್ ಆತು, ಆಮೇಲೆ ಭಾಳ ಮಳೆ ಬಂತು ನಮ್ಗೆ. ಮಕ್ಕಳು ಸ್ಕೂಲಿಂದ ಬಂದಿರ್ತಾರೆ, ಬೇಗ ಹೋಗ್ಬೇಕು. ನಾನು 6 ಗಂಟೆಗೆ ಒಂದು ಬಸ್ ಇತ್ತು, ಹೋಗ್ಬೇಕಂತ ಭಾಳ ಅವಸರ ಅವಸರ ಮಾಡಿದ್ವಿ, ಆದರೂ ಆಗಲಿಲ್ಲ ರೀ. ನಾವು 9 ಗಂಟೆಗೆ ಹೋದ್ವಿ, ಮಳೆಯಾಗ ತೊಯ್ಸ್ಕೊತನ ಬೈಕ್ ತೊಗೊಂಡು ಹೋದ್ವಿ. ಹೀಗಾಗಿ ನನಗೆ ವಿಡಿಯೋ ಮಾಡೋಕೆ ಆಗಲಿಲ್ಲ ರೀ. ಮಕ್ಳು ಇದ್ವು ಅಂದ್ರೆ ನೆನ್ಪು ಮಾಡಿ ಮಾಡ್ತಿದ್ರೋ ಏನೋ. ನನಗೆ ಟ್ರೈಪಾಡ್ ಒಳಗೆ ಹಾಕಿಟ್ರೆ ಆಗ್ತಿತ್ತು, ಆದ್ರೆ ಮಳೆ ಜೋರು ಅಂದ್ರೆ ಜೋರು ಮಳೆ ಬಂತು, ಹೀಗಾಗಿ ಮಾಡೋಕ್ಕಾಗಲಿಲ್ಲ ಅದನ್ನು. ಫುಲ್ ಎಲ್ಲ ತೊಯ್ಸ್ಕೊತ ಬೈಕ್ನ್ಯಾಗ ಜಾಕೆಟ್ ಹಾಕ್ಕೊಂಡು ಹೋದ್ವಿ. 9 ಗಂಟೆ ಆಗಿತ್ತು ರೀ ಹೋದಾಗ ನಾವು. ಅಲ್ಲೇ ಮನೆ ಐತಿ, ಇನ್ನೊಂದು ನಮ್ಮ ಅತ್ತೆಯವ್ರ ಮನೆ ಐತಿ, ಅಲ್ಲೇ ಹೋಗಿದ್ರು ಇಬ್ಬರು, ಸುಜ್ಜು ಸಮ್ಮು.
ಸುಜ್ಜು ಮತ್ತು ಸಮು ಪೂಜೆಗೆ ಬರಲಿಲ್ಲ ರೀ. ಸ್ಕೂಲ್ ಬಿಟ್ಟ ಮೇಲೆ ಟ್ಯೂಷನ್ ಇತ್ತು, ಮಳಿನೂ ಸ್ಟಾರ್ಟ್ ಆತಲ್ಲ, ಹಿಂಗಾಗಿ ನಾವು ಅವ್ರನ್ನ ಕರ್ಕೊಂಡು ಬರಲಿಲ್ಲ, ಅಲ್ಲೇ ಮನೆಗೆ ಕಳಿಸಿದ್ವಿ. ಅದೊಂದು <laughs> ಯಾಕೋ ಬೇಜಾರು ಅನ್ನಿಸ್ತು ನನಗೆ, ಮಕ್ಕಳಿಲ್ಲಲ್ಲ ಅಂಥೇಳಿ. ಮತ್ತು ಆಗಂಗಿಲ್ಲಲ್ರಿ, ಮಳೆ ಬಂತು, ಏನೂ ಮಾಡೋಕ್ಕಾಗಲಿಲ್ಲ. ವರಮಹಾಲಕ್ಷ್ಮಿ ಬುಕ್ಕನ್ನು ಪೂಜೆ ಮಾಡಿದ್ದೆ ರೀ. ಲಕ್ಷ್ಮೀನೂ ಪೂಜೆ ಮಾಡಿದೆ, ಆರತಿ ಮಾಡಿದೆ. ಮಾಡಿ ನಾನಿವಾಗ ಬುಕ್ ಓದ್ತೇನೆ ರೀ. ವರಮಹಾಲಕ್ಷ್ಮಿ ಪುಸ್ತಕದ ಕಥೆಯನ್ನು ಓದಬೇಕು. ಅದು ಮೇನ್ ಯಾರು ಪೂಜೆ ಮಾಡ್ತಾರೋ ಅದನ್ನು ಓದಲೇಬೇಕು. ಅದನ್ನು ಕತೆ ಕೇಳೋದು ಭಾಳ ಶ್ರೇಷ್ಠತೆ ಅಂತ ಹೇಳ್ತಾರೆ ರೀ. ಮಕ್ಕಳು ಮನೇಲಿ ಇರೋರೆಲ್ಲರೂ ಅದನ್ನು ಕತೆ ಕೇಳಬೇಕು. ಆದರೆ ಯಾರೂ ಇರಲಿಲ್ಲ, ನಮ್ಮ ಮನೆಯವರು, ನಾನು, ಅಮ್ಮ ಅಷ್ಟೇ ಇದ್ವಿ. ನಾನು ಇವಾಗ ಬುಕ್ ಓದ್ತೀನಿ ರೀ ಅದನ್ನು. ಬೆಳಗ್ಗೆ ಅಮ್ಮ ಒಂದು ಚಿಕ್ಕದಾಗಿ ಬಾರ್ಡ್ರ್ ರಂಗೋಲಿ ಅಷ್ಟೇ ಹಾಕಿದ್ರು ಹೊರಗೆ ಬಾಗಿಲ್ದಾಗ, ಅಲ್ಲೊಂದು ರಂಗೋಲಿ ಹಾಕ್ಕೊಂಡು ಬಂದ್ರಿ. ಇಲ್ಲಿ ಲಕ್ಷ್ಮಿ ಮುಂದೆ ಒಂದು ರಂಗೋಲಿ ಹಾಕಿ ಕಲರ್ ಹಾಕಿದೆ. ಹೊರಗೇನು ಕಲರ್ ತುಂಬಲಿಲ್ಲ ನಾನು, ಇಲ್ಲಿ ಅಷ್ಟೇ ಕಲರ್ ತುಂಬಿದೆ. ನಮ್ಮ ಸಮ್ಮು ಇದ್ಲಂದ್ರೆ ಇನ್ನೂ ಭಾಳ ಚೆನ್ನಾಗಿ ಹಾಕ್ತಿದ್ಲು ರೀ. ಬೆಳಗ್ಗೆ ನೈವೇದ್ಯಕ್ಕೆ ಹೋಳ್ಗೆ ಮಾಡ್ಕೊಂಡಿದ್ದರು ರೀ ಅಮ್ಮ. ನಾವು ಹೋಳ್ಗೆ ಅಥವಾ ಕರಿಗಡುಬು ಎರಡರಲ್ಲಿ ಒಂದು ಮಾಡ್ತೀವಿ. ಇವತ್ತು ಈ ಸತಿ ಹೋಳ್ಗೆ ಮಾಡಿದ್ವಿ. ಆಮೇಲೆ ಕೋಸಂಬರಿ, ಅನ್ನ ಇಷ್ಟೆಲ್ಲ ಮಾಡಿದ್ವಿ ರೀ. ಆಮೇಲೆ ಕಟ್ಟಿನ ಸಾರನ್ನು ಮಾಡ್ಕೊಂಡಿದ್ವಿ.
ವರಮಹಾಲಕ್ಷ್ಮಿ ವ್ರತ ಕಥಾ. ದಿವ್ಯ ರಮಣೀಯವೂ ಪವಿತ್ರವೂ ಆದ ಕೈಲಾಸ ಪರ್ವತದ ಶಿಖರದಲ್ಲಿ ಪಾರ್ವತಿಯೊಡನೆ ಆಸೀನನಾದ ಮಹಾದೇವಿಯನ್ನು ಪಟ್ಟ ದಿವ್ಯ ಕ್ಷೇತ್ರವೂ ಆಗಿರುವ ಇಂತಹ ಕೈಲಾಸ ಶಿಖರದಲ್ಲಿ ಪಾರ್ವತಿಯು ಪತಿಯನ್ನು ಪ್ರಶ್ನಿಸಿದಳು. ಹೇ ಸ್ವಾಮಿ, ಸಕಲ ಲೋಕಗಳಲ್ಲಿ ಹಿತಚಿಂತಕನೂ ರಕ್ಷಕನೂ ಆಗಿರುವ ನೀವು ನಮಗೆ ರಹಸ್ಯವೂ ಮಂಗಳಕರವಾದ ವ್ರತವೊಂದನ್ನು ತಿಳಿಸಿ ಎನ್ನಲು ಸದಾಶಿವನು ಹೀಗೆ ಹೇಳಿದನು. ವ್ರತಗಳಲ್ಲೇ ಶ್ರೇಷ್ಠವಾದ ವ್ರತವೆನಿಸಿ ಸಕಲ ಸಂಪತ್ತು ಸೌಭಾಗ್ಯಗಳನ್ನು ಶೀಘ್ರದಲ್ಲಿಯೇ ದಯಪಾಲಿಸುವ ವರಮಹಾಲಕ್ಷ್ಮಿ ವ್ರತವೊಂದಿದೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಕೊನೆಯ ಶುಕ್ರವಾರದಂದು ಈ ವ್ರತವನ್ನು ಆಚರಿಸಬೇಕು. ಸೌಭಾಗ್ಯ ಮಂಗಳ ಕಾರ್ಯಗಳನ್ನು ಬಯಸುವ ಉತ್ತಮ ಸ್ತ್ರೀಯರು ಇದನ್ನು ಆಚರಿಸಿದರೆ ನಿಶ್ಚಿತ ಫಲ ದೊರೆಯುತ್ತದೆ ಎನ್ನಲು ಪಾರ್ವತಿಯು ಪತಿಯ ಮಾತಿಗೆ, ಸ್ವಾಮಿ, ಈ ವ್ರತದ ವಿಧಿವಿಧಾನಗಳನ್ನು ಹೇಗೆ ಆಚರಿಸಿದರೆ ದೇವಿಯು ಪ್ರಸನ್ನಳಾಗುತ್ತಾಳೆ, ಇದನ್ನು ಕೃಪೆ ಇಟ್ಟು ತಿಳಿಸುವಂತವರಾಗಿ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆಸ್ತು ಗರುಡಾರೂಢೆ ಕೋಲಾಸುರ ಭಯಂಕರಿಯೇ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆಯೇ ಸರ್ವದುಷ್ಟ ಭಯಂಕರಿಯೇ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿ
ಯಾರು ಪೂಜೆ ಮಾಡ್ತಾರ ಅವ್ರಿಗೆ 9 ಗಂಟೆಗಳಿಂದ ಕಟ್ಟಿರೋ ದಾರವನ್ನು ಕಟ್ತಾರೆ ರೀ. ಅದ್ರೊಳಗನ ಕಂಕಣ ಇಟ್ಟು ನನಗೆ ಅಮ್ಮ ಕಂಕಣ ಕಟ್ಟಿದ್ರು ರೀ. ಅದು ಪೂಜೆ ಮಾಡುವವರು 9 ಗಂಟೆಗಳನ್ನು ಹಾಕಿದ ದಾರ ಕಟ್ಕೋಬೇಕು. ಅದನ್ನು ಕಂಕಣ ಎರಡು ಸೇರೆ ಕಟ್ಟಿದ್ರು.
ಪ್ರತಿ ಸತಿನೂ ಅಮ್ಮ ರೀ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ತಿದ್ರು ರೀ. ಬೆಳಗ್ಗೆ ಒಂದು ಬಸ್ ಐತಿ, ಆ ಬಸ್ಸಿಗೆ ಹೋಗ್ತಿದ್ರು. ಬೇಗ 1 ಗಂಟೆಗೆ ಹೀಗೆಲ್ಲ ಬರ್ತಿದ್ರು. ಈ ಸತಿ ಹೋಗಿರಲಿಲ್ಲ ಅವರು. ಹೀಗಾಗಿ ಭಾಳ ಹೆಲ್ಪ್ ಆತು. ಇಲ್ಲಾಂದ್ರೆ ಒಬ್ಬಾಕೆ ಆಗ್ಬಿಡ್ತಿದ್ನೆಲ್ಲ ಕೆಲಸನೂ.
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಮೇಲೊಂದು ಹೆಜ್ಜೆ ನಿಕ್ಕು ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕರೊಷ್ಟಿಯ ಕರೆಯುತ್ತ ಬಾರೆ, ಕೆ ಮಾನವ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆಯಿಲ್ಲದ
ಭಾಗ್ಯವ ಕೊಟ್ಟು
ಕನಕಯ್ಯ ತಿರವುತ ಬಾರೆ, ಕುಂಕುಮಾಂಕಿತ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಜಯ ಜಯತು ಜಗ ಜನನಿ ಬಗಳಾಂಬೆಗೆ, ಕಾಳಿಕೆ ಎನ್ನಿಸುತ್ತಲೀ ಕೀಳು ಮಧುವೆಂಬವನ್ ಕೋಳ ಕೈಟಬನೆಂಬ ವಸುರರುಗಳ ತಾಳಿ ಪುರುಷತ್ವವನ್ನು ಸೀಳುತ್ತಲೇ ಮಸ್ತಕವ ಕೋಳು ಸಹಸ್ರವ ಮಾರ್ದ ಪಾಲಾಕ್ಷಿಗೆ ಜಯ ಮಂಗಲಂ ನಿತ್ಯ ಶುಭ. ಮುತ್ತನೇರಿಸಿ ಹೊಸ ಸಾರುಚಿ ಹೊಸ ಮುತ್ತನೇರಿಸಿ ಮುತ್ತಿನಾರುತಿ ನಿನಗೆ ಯತಿನ ಬೆಳಗುವೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಇಂದು ನಮ್ಮ ಮನೆಗೆ ಚಂದದಿ ಬೇಡಿ ಕೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅಂಗಳ ಸಾರು ಶ್ರೀರಂಗ ಓಲೆಯನ ಮಂಗಳಾರುತಿ ತಂದು ಬೆಳಗುವೆ ನಿನಗೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಇಂದು ನಮ್ಮ ಮನೆಗೆ ಚಂದದಿ ಬೇಡಿ ಕೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಬೆಟ್ಟದ ಮೇಲಿನ ವೆಂಕಟರಮಣನ, ಬೆಟ್ಟದ ಮೇಲಿನ ವೆಂಕಟರಮಣನ ಶ್ರೇಷ್ಠ ಶ್ರೀ ಕೊಲ್ಲಾಪುರ ಮಹಾಲಕ್ಷ್ಮೀ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಇಂದು ನಮ್ಮ ಮನೆಗೆ ಚಂದದಿ ಬೇಡಿ ಕೊಂಬೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕೋಡ ಶಿರಿಯು ಸಂಪತ್ತು ಎರಡು ಸ್ಥಿರವಾಗಿ ಇರುವಂತ ವರವ ಕೋಡ ತಾಯಿ ವರವ ಕೋಡ. ಅರಿಶಿನ ಕುಂಕುಮ ಅರಳು ಮಲ್ಲಿಗೆ ದಂಡಿ, ಅರಿಶಿನ ಕುಂಕುಮ ಅರಳು ಮಲ್ಲಿಗೆ ದಂಡಿ ಸ್ಥಿರವಾಗಿ ಮುಡಿಯುವಂತ ವರವ ಕೋಡ ತಾಯಿ ವರವ ಕೋಡ. ಶಿರಿಯು ಸಂಪತ್ತು ಎರಡು ಸ್ಥಿರವಾಗಿ ಇರುವಂತ ವರವ ಕೋಡ ತಾಯಿ ವರವ ಕೋಡ. ಹೆಣ್ಣು ಮಕ್ಕಳ ಪಡೆದು, ಹೆಣ್ಣು ಮಕ್ಕಳ ಪಡೆದು ಹೊನ್ನ ಶರಗಿಲೆ ಕಟ್ಟಿ ಕನ್ಯಾದಾನ ಮಾಡುವಂತ ವರವ ಕೋಡ ತಾಯಿ ವರವ ಕೋಡ. ಶಿರಿಯು ಸಂಪತ್ತು ಎರಡು ಸ್ಥಿರವಾಗಿ ಇರುವಂತ ವರವ ಕೋಡ ತಾಯಿ ವರವ ಕೋಡ. ಗಂಡು ಮಕ್ಕಳ ಹಡೆದು ಗಂಡು ಮಕ್ಕಳ ಪಡೆದು ಬುದ್ಧುಲಿಡುವಂತ ವರವ ಕೋಡ ತಾಯಿ ವರವ ಕೋಡ. ಶಿರಿಯು ಸಂಪತ್ತು ಎರಡು ಸ್ಥಿರವಾಗಿ ಇರುವಂತ ವರವ ಕೋಡ ತಾಯಿ ವರವ ಕೋಡ. ಮಾಳಗಿ ಮನಿಯೋಳು ಜೋಡು ತೋಟಿಲ ಕಟ್ಟಿ, ಮಾಳಗಿ ಮನಿಯೋಳು ಜೋಡು ತೋಟಿಲ ಕಟ್ಟಿ ಜೋಗುಳ ಪಡುವಂತ ವರವ ಕೋಡ ತಾಯಿ ವರವ ಕೋಡ. ಶಿರಿಯು ಸಂಪತ್ತು ಎರಡು ಸ್ಥಿರವಾಗಿ ಇರುವಂತ ವರವ ಕೋಡ ತಾಯಿ ವರವ ಕೋಡ. ವರವ ಕೋಡ ತಾಯಿ ವರವ ಕೋಡ. ಬೆಳಗುವೆ ನಾರುತಿ ಗಣನಾಯಕನಿಗೆ, ಬೆಳಗುವೆ ನಾರುತಿ ಗಿರಿಜಾ ಕುವರನಿಗೆ. ಗಜಮುಖಧರನೆ ಶ್ರೀ ಗಣನಾಯಕ, ಮೂಷಕ ವಾಹನ ದೋಷರಹಿತನೇ, ವಿದ್ಯಾಭೂಷಿತನೇ ಆದಿವಂದಿತನೇ, ವಿದ್ಯಾಭೂಷಿತನೇ ಆದಿವಂದಿತನೇ, ಪುಣ್ಯ ಪುರುಷ ಪರಮಾತ್ಮನ ಕುವರ, ಬೆಳಗುವೆ ನಾರುತಿ ಗಣನಾಯಕನಿಗೆ, ಬೆಳಗುವೆ ನಾರುತಿ ಗಿರಿಜಾ ಕುವರನಿಗೆ. ಓಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ನಮ ಪಾರ್ವತಿ ಪತಿ ಹರ ಮಹಾದೇವ್.
ಅಮ್ಮ ದೇವರ ಹಾಡುಗಳನ್ನು ಭಾಳ ಚೆನ್ನಾಗಿ ಹಾಡ್ತಾರೆ ರೀ. ಹೀಗಾಗಿ ಒಂದು ಎರಡು ಮೂರು ಹಾಡುಗಳನ್ನು ಹಾಕೇನಿ, ಸ್ವಲ್ಪ ಸ್ವಲ್ಪ ಹಾಕೇನಿ, ಭಾಳ ಹಾಕಿಲ್ಲ. ಯಾಕಂದ್ರೆ ಫುಲ್ ಲೆಂತಿ ಆಕತಿ ವೀಡಿಯೋ ಅಂಥೇಳಿ ಸ್ವಲ್ಪ ಸ್ವಲ್ಪ ವೀಡಿಯೋ ಹಾಕೇನಿ. ಯಾರಿಗೆಲ್ಲ ಲೈಕ್ ಆಕತಿ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ.
ಮ್ಯಾಗಿಡ್ಲೇನ ಕಾಯಿ ಇಲ್ಲೇ ತಳಗಿಟ್ಬಿಡ್ಲಿ?
ತಾಗಿಡು.
ಇದಕ್ಕೆ ಇನ್ನೊಂದು ಸ್ವಲ್ಪ ಸಕ್ರೆ ಹಾಕ್ಬೇಕು ನೋಡು ಅವ್ರಿಗೆ ಕೊಡಾಕ.
ಇದ್ರ ಮ್ಯಾಗ ಒಂದು ಎಲೆ ಅಡಿಕೆ ಇಡ್ಬೇಕು. ತುಳ್ಸೋಗೊಂದು ಉಡಿ ತುಂಬ ಸುಂತ ಎಲೆ ಅಡಿಕೆ ತೊಗೊಂಡು. ಇದ್ರಾಗ ಒಂದು ಮಲ್ಲಿಗೆ ಹೂ ಇಟ್ಟಿದ್ದೆ ನೀನು.
ನಾನು ಬೆಳಗ್ಗಿನ ತುಳಸಿ ಗಿಡ ಅಮ್ಮ ಪೂಜೆ ಮಾಡಿರ್ತಾರೆ ಅಂದ್ಕೊಂಡು ಅಲ್ಲಿ ಪೂಜೆ ಮಾಡಲಿಲ್ಲ ರೀ, ಹಂಗೆ ಬಂದುಬಿಟ್ಟೆ ಆಕಳ ಪೂಜೆ ಮಾಡಿ. ಇವಾಗ ತುಳಸಿ ಗಿಡನೂ ಪೂಜೆ ಮಾಡಿ ಬಾ ಅಂದ್ಲು ಅಮ್ಮ, ಉಡಿ ತುಂಬಿ ಪೂಜೆ ಮಾಡಿ ಉಡಿ ತುಂಬಿ ಬರ್ತೇನೆ ರೀ ತುಳಸಿ ಗಿಡಕ್ಕೂ. ನಾವು ಪೂಜೆದ್ದೆಲ್ಲ ಮುಗಿಸಿ ಆಮೇಲೆ ಉಡಿ ತುಂಬಿ ಒಂದು 5 ಜನ ಮುತ್ತೈದೆಯರಿಗೆ ಉಡಿ ತುಂಬಿ ಊಟ ಮಾಡಿದ್ವಿ ರೀ. ಮಾಮ ಇರಲಿಲ್ಲ, ನಮ್ಮ ಮನೆಯವರು ನಾನು ಅಮ್ಮ ಊಟ ಮಾಡಿದ್ವಿ. ಮಳೆ ಫುಲ್ಲು ಜೋರು ಅಂದ್ರೆ ಜೋರು ಮಳೆ ಆಗಾಕ ಸ್ಟಾರ್ಟ್ ಆಗೈತೆ ನಮ್ಗೆ. ತೋರಿಸ್ತೀನಿ ನಾನು ಎಷ್ಟು ಜೋರು ಮಳೆ ಆಗಾಕತ್ತೈತೆ ಅಂಥೇಳಿ. ಒಂದಿಷ್ಟು ವೀಡಿಯೋಗಳನ್ನು ನನಗೆ ಮಾಡೋಕೆ ಆಗಲಿಲ್ಲ ರೀ, ಸ್ವಲ್ಪ ಮರ್ತು ಬಿಟ್ಟೆ. ಆಮೇಲೆ ಮುತ್ತೈದೆಯರಿಗೆ ಉಡಿ ತುಂಬೋದಾತು, ಅಂದ್ರೆ ಅಡ್ಗೆ ಏನು ಮಾಡಿದ್ವಿ ಅವೆಲ್ಲ ನನಗೆ ಒಂದಿಷ್ಟು ವಿಡಿಯೋ ಕ್ಲಿಪ್ ಮಾಡೇ ಇಲ್ಲ ರೀ ನಾನು. ಈ ಸಲ ಯಾಕೋ ನನಗೆ ಗಡ್ಬಡ್ ಗಡ್ಬಡ್ ಅನ್ನಿಸ್ತಿ, ಎಷ್ಟಾಗೈತಿ ಅಷ್ಟನ್ನು ಮಾತ್ರ ಹಾಕೇನಿ ನೋಡಿರಿ. ಮಳೆ ನಮ್ಗೆ ಎಷ್ಟು ಜೋರು ಅಂದ್ರೆ ಜೋರು ಮಳೆ ಆಗಾಕತ್ತೈತಿ. ಮಳೆ ಸಾಕಾಗಿ ಹೋಗೈತ್ರಿ. ಇವಾಗ ಹೆಸರು ಬಂದಾವ, ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಹೆಸರು ಬಂದಾವ. ಬೆಳೆ ಕಟಾವು ಮಾಡ್ಕೋಬೇಕಂದ್ರೆ ಎಷ್ಟು ಜೋರು ಮಳೆ ಆಗಾಕತ್ತೈತಿ ನೋಡ್ರಿ. ಹೆಂಗೆ ತಕ್ಕೊಳಕ್ಕೆ ಆಗ್ತತ್ರಿ ಇಂಥದ್ರೊಳಗೆ? ಅವ್ನು ಒಣಗಿಸೋಕ್ಕೂ ಆಗೋದಿಲ್ಲ. ಕಟಾವು ಮಷೀನ ಮೊದಲೇ ಹೊಲ್ದಾಗ ಹೋಗೋದಿಲ್ಲ ರೀ. ಎಷ್ಟು ನಮ್ಮ ವರಮಹಾಲಕ್ಷ್ಮಿ ಪೂಜೆ ಹೆಂಗಾಗೈತೆ ಅಂತ ಎಲ್ಲರೂ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡ್ರಿ.